ಇವ್ರು ಬಂದು ಕರ್ಕೊಂಡು ಹೋಗಿದ್ದು, ಅಲ್ಲಿ ತನಕ ಕರ್ಕೊಂಡು ಹೋಗ್ಬೇಕು.
ಇಲ್ಲ ಇಲ್ಲ ಇಲ್ಲ, ನಾನು ಬಂದು ಹುಡುಕಿದ್ದೆ, ಹುಡುಕಿದ ಮೇಲೆ ಇವಳು ಕರ್ಕೊಂಡು ಹೋಗಿದ್ದು. ಅಲ್ಲಿ ಹುಡುಕಿದ್ 4 ಜನ ಕೇಳಿದೆ.
ಅವರೇ ಹೊರಗೆ ಹಾಕಿದ್ದು ನಿಮ್ಮನ್ನ?
ನಾನು ಹೊರಗೆ ಹಾಕಿದ್ದೆ.
ಅದ್ ನೀನ್ ಹಾಕೊಂಡಿರೋ ಚಂದುಳಿ ಕನ್ನಡಕ ವಸಿ ಮಾತಾಡೋ ನೋಡುವ.
ಯಾಕವ?
ನಾನು ಅವಾಗಿಂದ ನೋಡ್ತಾನೆ ಇವನಿ, ಅದ್ನ ಹಾಕೊಂಡು ಅದ್ ಎಲ್ ನೋಡಿಯೋ ಅದ್ ಎಲ್ ಮಾತಾಡಿಯೋ ಒಂದು ಗೊತ್ತಾಗಿಲ್ಲ.
ಒಂದು ವಾರದಲ್ಲಿ ಸರ್, ಇವಾಗ ಅವ್ರಂದ್ರು ಇವಳಲ್ಲ ಅಂತ, ಇವಾಗ ನಾನ್ ಹೊರಗಡೆ ಹಾಕ್ದೆ ಅಂತ ಇವರೇ ಹೇಳ್ತಾರೆ.
ಅಂತ ಹೇಳ್ತಾರೆ ಅವರು. ಅಲ್ಲ, ಸ್ವಲ್ಪ ನಿಂದ್ರು, ಅದೇ ರೆಕಾರ್ಡಿಂಗ್.
ಅಂದ್ರೆ ನೀವು ಹೊರಗೆ ಹಾಕಿಲ್ವಾ ಸರ್?
ನಾವ್ಯಾಕೆ ಸರ್ ಹೊರಗೆ ಹಾಕಣ? ನಾವು ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ ಬಂದಿದ್ದು, ಹೊರಗೆ ಹಾಕ ಮದುವೆ ಮಾಡ್ಕೊಂಡ್ ಬಂದಿದ್ದು.
ನನ್ನ ಮಕ್ಕಳು ಹಾಲಿವುಡ್ನವರು ಯಾರ್ಯಾರಿಗೋ ಆಸ್ಕರ್ ಕೊಡ್ತಾರೆ, ಇವ್ರಿಗೆ ಕೊಡ್ಬೇಕು ಆಸ್ಕರ್.
ಇವಳಿಗೆ ಊಟ ಕೊಟ್ಟೈತೆ, ಇವಳು ಊಟ ಮಾಡಕ್ ರೆಡಿ ಇಲ್ಲ. ಇವಳು ಊಟ ಮಾಡೋದಂದ್ರೆ ನೈಟಲ್ಲಿ ತಿಂದು ಪಾನಿಪುರಿ ತಿಂದ ಅಭ್ಯಾಸ ಇವಳಿಗೆ. ಏನಂದ್ರೆ ನಮ್ಮ ಕಡೆ ಪಾನಿಪುರಿ ತಿಂದು ಮಕ್ಕಂತೀವಿ ನಾವು, ನಮ್ಗೆ ಅಭ್ಯಾಸ ಇದೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಎಸ್ ನೋಡಿ, ಈಗ ಬೆಳಗ್ಗೆಯಿಂದ ಒಂದು ವಿಚಾರ ಅಂತೂ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ.
ರೇಟ್ ಎಷ್ಟು?
15,000.
ಅಂದ್ರೆ ನೀವೇ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಹೆಂಡ್ತಿನ ಮುಟ್ಟಬೇಕು ಅಂತ ಅಂದ್ರೆ 5,000 ಕೇಳ್ತಾಳೆ.
ಹೌದು ಹೌದು ಸರ್, ಅದೊಂದು
ನಿಜನಾ?
ಅವ್ರು
ಲೇ, ನೀನೇನ ಟೈಟಾನಿಕ್ ಹೀರೋ ಅನ್ಕೊಂಡ್ಬಿಟ್ಟಿದ್ಯಾ? ನೋಡು, ನಮ್ದೇನಿಲ್ಲ 5 ನಿಮಿಷದ ಕೆಲಸ, ಕರೆಕ್ಟ್ ಆಗಿ ಹೇಳ್ಬಿಡು ರೇಟ್ ಎಷ್ಟು ಅಂತ.
ಮಾಡ್ಬಿಡಿ ಸರ್, ನಾನು ಫಸ್ಟ್ ಇಂದ ಹೇಳ್ತೀನಿ. ಅವ್ರು ಏನೇನು ಹೇಳಿದ್ರು ಅದಕ್ಕೆ ನಾನು
ಇಲ್ಲ, ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನೀವು ಉತ್ತರ ಕೊಡ್ತಾ ಹೋದ್ರೆ ಅದು ಸರಿ ಹೋಗುತ್ತೆ. ಯಾಕಂದ್ರೆ 5,000 ಅಂದ್ರೆ ಒಂದ್ ಹೆಂಡತಿ 5,000 ಕೊಡ್ಬೇಕು ನೀನು ಅಂತ ಕೇಳ್ತಾರೆ ಅಂದ್ರೆ
ಸರಿ ಸರ್, ನಾನು ಹೇಳ್ತೀನಿ ಇವಾಗ. ನಾನು ಹೇಳ್ತೀನಿ ಕೇಳಿ, ಈಗ ನಾನು ಹೇಳ್ತೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗ ಸರ್, ಈಗ 5,000 ವಿಚಾರಕ್ಕೆ ಬರೋಣ ನಾವು. ಯಾವುದೇ ಹೆಂಡತಿ ಅದನ್ನ ಕೇಳೋದಕ್ಕೆ ಸಾಧ್ಯ ಇಲ್ಲ. ನೀವು ಆರೋಪ ಮಾಡಿದೀರಾ, ನಿಮ್ಮ ಹೆಂಡತಿ ಜೊತೆಗಿರ್ಬೇಕು ಅಂದ್ರೆ 5,000 ಕೊಡ್ಬೇಕು ಅಂತಾಳೆ ಅಂತ.
ಸರಿ ಸರ್. ಹೌದು, ಅವಳು ಅದನ್ನೇ ಕೇಳಿ.
ಓ ಶಿಟ್, ಏನಿಲ್ಲ, ಸ್ವರ್ಗ ಒಂದ್ ಸೆಕೆಂಡ್ ರಪ್ಪ ಅಂತ ಪಾಸ್ ಆಯ್ತು.
ಏನಾಯ್ತು?
ಬೇಕಾದ್ರೆ ನಮ್ಮ ಮನೆ ಮುಂದೆ ಯಾರನ್ನೂ ಕೇಳಿದ ಹಂಗೆಲ್ಲ ನಮ್ಮ ಬುದ್ಧಿ ಯಾವ್ದ ಹೇಳಿ.
ಸೊ ಒಪ್ಕೋತೀರಾ ನೀವು ಅದನ್ನ? ನೀವು ಆರೋಪ ಮಾಡಿದ್ದು ಒಪ್ಕೋತೀರಾ?
ಅವಳು ಆರೋಪ
ಮೇಡಮ್, ನೀವು ಒಪ್ಕೋತೀರಾ ಅವರು ಆರೋಪ
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಆ ವಿಚಾರ ಚರ್ಚೆನೇ ಆಗಿಲ್ಲ. ಬರೀ ಊಟಕ್ಕೆ ಊಟದ್ದು
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಒಂದು ವಿಡಿಯೋ ತೋರಿಸ್ತೇನೆ ನೋಡಿ.
ಮಾಡಿರೋದನ್ನ
20 ರೂಪಾಯಿ ಟೊಮೆಟೊಗೆ ಜಗಳ ಮಾಡ್ತಾವ್ರೆ.
ನಾನು ಅದಕ್ಕೆ ಅಲ್ಲ ಸರ್, ಅದೆಲ್ಲ ಚಿಕ್ಕ ಚಿಕ್ಕ ಒಂದು ವಿಡಿಯೋ ಇದೆ, ಅದು ಕೂಡ ತೋರಿಸ್ಬಿಡ.
ಇನ್ನು 20 ರೂಪಾಯಿಗೆ ಇದ್ದವರು ದಿನಕ್ಕೆ 5,000 ಕೊಡ್ತಾರಾ?
ಇಬ್ರಿದೀವಿ, ನಂಗೆ ಮಧ್ಯಾಹ್ನಕ್ಕೂ ಬೇಕು, ನಂಗೆ ಮಧ್ಯಾಹ್ನಕ್ಕೂ ಅಡ್ಗೆಗೆ ಬೇಕು. 1 kg tomato ಬೇಕು, ಹೋಗಿ ತೊಗೊಬನ್ನಿ. 1 kg tomato ಬೇಕು, ತೊಗೊಬನ್ನಿ. ಇಬ್ರಿಗೆ ಮಧ್ಯಾಹ್ನಕ್ಕೆ ನನ್ನ ಸ್ಕೂಲ್ ಕಾಲೇಜ್ ಇದಕ್ಕೂ ಬೇಕು, ಆಫೀಸ್ಗೂ ಬೇಕು. 1 kg tomato ಬೇಕು, ತೊಗೊಬನ್ನಿ.
ಟೊಮ್ಯಾಟೊ ಇನ್ನು ಕೆಂಪಗಿರೋದಿಲ್ವಾ?
ಪೇಂಟ್ ಹೊಡೆದು ಕೊಡ್ತೀನಿ.
ಟೊಮೆಟೊ ಗೊಜ್ಜು ಮಾಡ್ತಿದ್ದೀನಿ, ಟೊಮೆಟೊ ತಗೊಬನ್ನಿ, ಟೊಮೆಟೊ ತಗೊಬನ್ನಿ. ನಾನು ಮೆತ್ತಗೆ ಹೇಳ್ತಾ ಇದ್ದೀನಿ, ಟೊಮೆಟೊ ಗೊಜ್ಜು ಮಾಡಬೇಕು 3 ಹೊತ್ತಿಗೆ. ಅಂದರೆ ಈಗ ಒಂದು ಹೊತ್ತು ಮತ್ತು ನಾನು ಟೊಮೆಟೊ ಗೊಜ್ಜು ಮಾಡ್ತೀನಿ, ತಗೊಬನ್ನಿ ಟೊಮೆಟೊನ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಟೊಮೆಟೊ ತಗೊಂಬನ್ನಿ, 1 kg tomato ತಗೊಂಬನ್ನಿ. ಹಿಂಗೆ ಎಲ್ಲೆಲ್ಲಿ ಟೊಮೆಟೊ. ಏನು ಅಡುಗೆ ಮಾಡಲಿ ನಾನು? ಇಷ್ಟಿಷ್ಟೇ ಇಷ್ಟಿಷ್ಟೇ.
ಯಾರಿಗೆ ನಿನ್ನ ತಂದಿದ್ದ ಟೊಮೆಟೊ ಎಲ್ಲ ಖಾಲಿ ಮಾಡಿದೆ.
ಮೂರೇ ಮೂರು ಟೊಮೆಟೊ, ಇಷ್ಟೇ ಎಷ್ಟು ತರಕಾರಿ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಇವಳಿಗೆ ಕಿಡ್ನಿ ಸ್ಟೋನ್ಸ್ ಇದಾವೆ.
ಓಕೆ.
ಡಾಕ್ಟರ್ ಕ್ಲಿಯರ್ ಆಗಿ ಹೇಳ್ಯಾರ, ದಿನಕ್ಕೆ 1 ಕೆಜಿ ಟೊಮೆಟೊ ತಿನ್ಬೇಡ ಅಂತ ಕ್ಲಿಯರ್ ಆಗಿ ಹೇಳ್ಯಾರ. ಅದು ಬಿಟ್ಟು ಅವ್ರು ತಿಂತಾಳೆ, ಒಂದೊಂದು ಕೆಜಿ ತಿಂತಾಳೆ
ದಿನಕ್ಕೆ 1 ಕೆಜಿ ಟೊಮೆಟೊ ತಿಂತೀರಾ?
ಸರ್, ಕೇಳಿ.
ಟೊಮೆಟೊ.
ಅವತ್ತು ಸಂಡೇ.
ಒಂದ್ ನಿಮಿಷ ನಿಂದ್ರು, ಒಂದ್ ನಿಮಿಷ ನಿಂದ್ರು. ಹೂ ಅಂತ ಹೂ ಅಷ್ಟೇ.
ಒಂದ್ ನಿಮಿಷ ಅವ್ರು
ಹೂ ಅನ್ಬೇಕಾ, ಹೂ ಅನ್ಬೇಕಾ ಅಷ್ಟೇ.
ಸರ್, ಅಷ್ಟ್ ಹೇಳಿದ್ರೆ problem solution ಅಲ್ಲ.
ಅವತ್ತು ನಾನು ಮಾತಾಡ್ತಾ ಇದೀನಲ್ಲ, ನಾನು ಮಾತಾಡ್ತಾ ಇದೀನಲ್ಲ, ಒಂದು ಒಪ್ಪತ್ತಿಗೆ 1 ಕೆಜಿ ಟೊಮೆಟೊ ತಿಂತಾಳೆ ಅವಳು. ನಾನು ಅಲ್ಲಿಗೆ ಬೈದೀನಿ, ನೋಡು ನಿನ್ನ ಕಿಡ್ನಿ ಸ್ಟೋನ್ಸ್ ಇದಾವೆ, ತುಂಬಾ ಪೇನ್ ಆಗ್ತಾ ಇದೆ. ಒಂದು 4 ಸಲ ಟೂರಿಗೆ ಹೋದಾಗ ಕುತ್ಕೊಂಡಿದ್ಲು, ಅಯ್ಯೋ ಮನಾಲಿಗೆಲ್ಲ ಹೋದಾಗ ನೋವಾಗ್ತಾ ಇದೆ ಅಂತ. ನಾನು ಹೇಳಿ, ನೀರು ಚೆನ್ನಾಗಿ ಕುಡಿ, ಟೊಮೆಟೊ ಎಲ್ಲ ತಿನ್ನೋದು ಕಡಿಮೆ ಮಾಡು, ಬೇರೆ ವೆಜಿಟೇಬಲ್ಸ್.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.